ಇವತ್ತು ನಾವು ಈರುಳ್ಳಿ ಪಲ್ಯ ಮಾಡತ್ತೀವಿ ರೀ, ಅಂದ್ರೆ ಉಳ್ಳಾಗಡ್ಡಿ ಪಲ್ಯ ರೀ. ಫಸ್ಟ್ ಪ್ಯಾನಿಗೆ ಆಯಿಲ್ ಹಾಕೋಬೇಕು ನೋಡ್ರಿ. ಇವಾಗ ನಾ ಹಾಕೊಂಡಿನಿ ಆಲ್ರೆಡಿ, ಕಾಣತ್ತಲ್ರಿ. ಆಮೇಲೆ ನೆಕ್ಸ್ಟ್ ಜೀರಿಗೆ ಹಾಕೋರಿ ಸ್ವಲ್ಪ.
ಸಾಕು.
ಜೀರಿಗೆ ಚಟ್ಪಟ್ ಅಂತ ಸೌಂಡ್ ಬಂದ್ಮ್ಯಾಲ ಅದಕ್ಕೆ ಕರಿಬೇವು ಹಾಕೋರಿ. ನಾ ಭಾಳ ಸಿಂಪಲ್ ವೇನಾಗ ಮಾಡತ್ ಹೆಂಗಂತ ಹೇಳ್ಕೊಡತ್ತೀನಿ ರೀ, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಹಾಕತ್ತಿಲ್ಲ. ಕರ್ಬೇವು ಸ್ವಲ್ಪ ಜಾಸ್ತಿನೇ ಹಾಕೋರಿ, ಹೆಲ್ತಿಗೆ ಒಳ್ಳೇದು. ಇವಾಗ ನೆಕ್ಸ್ಟ್ ಈರುಳ್ಳಿ ಹಾಕೋರಿ. ಸರಿಯಾಗಿ ಕೈ ಆಡಿಸ್ಕೋರಿ ಸ್ಪೂನ್ ತೊಗೊಂಡು. ನೋಡ್ರಿ, ಚಂದಾಗೆ ಫ್ರೈ ಆಗತನ ಇಟ್ಕೋರಿ ಸ್ವಲ್ಪ ಹೊತ್ತ. ಸ್ವಲ್ಪ ಲೈಟಾಗಿ ಕೆಂಪು ಕಲರ್ ಬರೋತನ ವೇಟ್ ಮಾಡ್ಬೇಕ್ರಿ. ಫ್ರೈ ಆಗೋತನ ವೇಟ್ ಮಾಡಿರಿ. ಜೊತೆ ಹಾಗೆ ನಾವು ತೊಗರಿಬೇಳೆ ನೆನ್ಸಿಟ್ಕೊಂಡಿವ್ರಿ ಮೊದಲೇ, 1-2 ಅವರ್ಸ್ ಬಿಫೋರೇ ನೆನ್ಸಿಟ್ಕೋರಿ. ತೊಗರಿಬೇಳೆ ಹಾಕಬೇಕಾಗ್ತದೆ ಅದ್ರೊಳಗೆ. ಈಗ ನೆಕ್ಸ್ಟ್ ನೋಡ್ರಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ, ತೊಗರಿಬೇಳೆ ಹಾಕಬೇಕು.
ಅರ್ಶಿನ ಹಾಕ್ತಾರೆ ಮುಂದೆ ಇದಕ್ಕೆ.
ಇವಾಗೆಲ್ಲ ಬೆಂದಿರೋ ಅಂದರೆ ನೆನೆಸಿಟ್ಟಿರೋ ತೊಗರಿಬೇಳೆ ಇದೆಯಲ್ಲ, ಇದೇನು ಇದು ಮಾಡೋದು ಬೇಕಾಗೋದಿಲ್ಲ, ಜಾಸ್ತಿನೇ ಫ್ರೈ ಮಾಡೋದು ಬೇಕಾಗೋದಿಲ್ಲ. ಇವಾಗ ನೆಕ್ಸ್ಟ್ ಎಲ್ಲ ಖಾರ ಉಪ್ಪು ಎಲ್ಲ ಹಾಕೊಳ್ಳೋಣ. ಕಲರ್ಗೋಸ್ಕರ ಸ್ವಲ್ಪ ಅರ್ಶಿಣನೂ ಹಾಕ್ಕೊತ ಇದ್ದೇನೆ ನೋಡಿ. ನೆಕ್ಸ್ಟ್ ಖಾರದ ಪುಡಿ ಹಾಕೊಳತ್ತೀನಿ ರೀ. ಇದು ನಾವು ಮಸಾಲ ಖಾರ ಅಂತ ಹೇಳಿ ಕರಿತೀವಿ, ಬ್ಲ್ಯಾಕ್ ಚಾಕ್ಲೇಟ್ ಕಲರ್ ಇರತ್ತೆ ರೀ. ನಿಮ್ಮ
ಹಾಕ್ತೀನಿ.
ಬೇಕಿದ್ರೆ ನೀವು red colour red chilli powder ಅದು ಕೂಡ ಹಾಕೊಬೋದು ನೋಡ್ರಿ. ಅದು ಬ್ಲ್ಯಾಕ್ ಖಾರ ಬಂದುಬಿಟ್ಟು ನಾವು ಮಸಾಲ ಖಾರ ಅಂತೇಳಿ ಅಂತೀವಿ ರೀ. ಇದು ಟೇಸ್ಟ್ ಸಲುವಾಗಿ ಮಸಾಲ ಹಾಕ್ಬೋದು ರೀ ಇದ್ರ ಜಾಗಿಗೆ ನೀವು ಮಸಾಲ ಪೌಡ್ರ್. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನೋಡಿ, ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ರಿ, ಯಾಕಂದರೆ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಆಗ್ತದೆ. ಖಾರ ಖಾರ ಉಪ್ಪು ಉಪ್ಪು ಸಪ್ರೇಟಾಗಿ ಹತ್ತಂಗಿಲ್ಲ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರಿ ಅಂತಂದ್ರೆ ಎಲ್ಲ ಕರೆಕ್ಟಾಗಿ ಮಿಕ್ಸ್ಡ್ ಅಂತ ಆ ಥರ ಫ್ಲೇವರ್ ಬರ್ತದೆ. ಆಮೇಲೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ರಿ ಸರಿಯಾಗಿ. ನೋಡ್ರಿ, ಇದೇ ಫೈನಲ್ ಉಳ್ಳಾಗಡ್ಡಿ ಪಲ್ಯ, ಈರುಳ್ಳಿ ಪಲ್ಯ ರೆಡಿ ಆಯ್ತು ರೀ ನಮ್ಮದು. ಇದು ನೀವು ಚಪಾತಿ ಜೊತೆ, ರೊಟ್ಟಿ ಜೊತೆ ತಿನ್ಬೋದು ರೀ.
Thank you.
Thank you.